ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾನು ಪ್ಯಾಲೆನ್ಸ್ ಬೋರ್ಡ್ ಇಒ ಡೆಪ್ಯೂಟಿ ಡೈರೆಕ್ಟರ್ ಮತ್ತೆ ಲೋಕಲ್ ದೇವರಾಜ ಪೊಲೀಸ್ ಇನ್ಸ್ಪೆಕ್ಟರ್ ಮೇಲೆ ನೀವು ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ ಕಮಿಷನರ್ ಗೆ ಮತ್ತೆ ಗೆ ಕಂಪ್ಲೇಂಟ್ ಕೊಟ್ಟಿರೋದ್ದು ವಿಚಾರ ಇಷ್ಟನೇನೆ ಸರ್ ಏನಲ್ಲಿ ನಿಮ್ಗೆ ಹೀಲಿಯಂ ಸಿಲಿಂಡರ್ ಬ್ಲಾಸ್ಟ್ ಆಗೈತಲ್ಲ ಈ ಬ್ಲಾಸ್ಟ್ ಗೆ ಡೈರೆಕ್ಟ್ಲಿ ಆರ್ ಇನ್ ಡೈರೆಕ್ಟ್ಲಿ ಪ್ಯಾಲೆನ್ಸ್ ಬೋರ್ಡ್ ಅಥಾರಿಟಿನೂ ಕಾರಣ ಈ ಪ್ಯಾಲೇಸ್ ಬೋರ್ಡ್ ಅಥಾರಿಟಿ ಅವರು ನೆಟ್ ಗ ಅವ್ರ ಕೆಲಸ ಮಾಡಿದ್ರೆ ಆಯ್ತಾ ಆಯ್ತಾರಲಿಲ್ಲ ಈಗ ಇಲ್ಲಿ ಹೀಲಿಯಂ ಸಿಲಿಂಡರ್ ಸ್ಫೋಟ ಆಗ ದೃಶ್ಯ ಏನೈತೆ ಇವಿಎಂ ಸಿಲಿಂಡರ್ ಸ್ಫೋಟದಲ್ಲಿ ಏನ್ ಮೃತಪಟ್ಟ ವ್ಯಕ್ತಿ ಅವ್ರೆ ಇವ್ರದ್ದು ಚಲನ ವಲನ ಅಂದ್ರೂ ಆಗ್ಲಿ ಇವರು ಪ್ಯಾಲೇಸ್ ಪ್ರೇಮಿಸಿ ಒಳಗಡೆ ಬಂದಿರೋದಾಗ್ಲಿ ಏನಕ್ಕೋಸ್ಕರ ಬಂದ ಇವ್ರು ಇನ್ನೋಸೆಂಟ್ ಆಗಂತೂಕನ ಅನ್ನೋದು ಏನೊಂದು ಟ್ರೈಸ್ ಮಾಡಕ್ ಆಯ್ತಾ ಇಲ್ಲ ಕಾರಣ ಇಷ್ಟಿದೆ ಅಲ್ಲಿ ಸಿ ಸಿಟಿವಿ ಫುಟೇಜಸ್ ನ ಆಪರೇಟ್ ಮಾಡ್ತಿರೋ ಅಂತ ವ್ಯಕ್ತಿಗಳು ಎಕ್ಸ್ ವೈ ಎಂಟ್ ಪ್ರೈವೇಟ್ ವ್ಯಕ್ತಿಗಳು ಖಾಸಗಿ ವ್ಯಕ್ತಿಗಳು ಮೈಸೂರು ಅರಮನೆಯ ಸಿ ಸಿ ಟಿವಿ ಫುಟೇಜಸ್ನ ಹ್ಯಾಂಡಲ್ ಮಾಡ್ತವ್ರೆ ಇದು ಎಲ್ಲಾದ್ರೂ ಸಾಧ್ಯನಾ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ಬೇಕು ಇಲ್ಲ ಅಂತಂದ್ರೆ ಎನ್ ಎಕ್ ಇವೆರಡೂ ಅಲ್ಲದೆ ಆ ಇವ್ರು ಯಾರೋ ಪ್ರೈವೇಟ್ ಕಾಂಟ್ರಾಕ್ಟ್ ಎಂಪ್ಲಾಯಿಗಳು ಈ ಕಂಪ್ನಿ ಕೆಲಸ ಮಾಡೋರೆಲ್ಲ ಅಲ್ಲಿ ಕೂತ್ಕೊಂಡವ್ರೆ ಅವರುಗಳು ಈ ಟಿವಿ ಫುಟೇಜಸ್ ಪದಾರ್ಥಗಳನ್ನ ವಿಡಿಯೋಗಳನ್ನ ಆಚೆ ಕಡೆ ಮಾರಾಟ ಮಾಡ್ಕೊಂಡು ದುಡ್ಡು ಮಾಡ್ಕಂತಾವ್ರೆ ಆಮೇಲೆ ಇವರೆಲ್ಲ ಪೋಟ್ರೋ ಕೆಲಸ ಮಾಡ್ತವ್ರಲ್ಲ ಈ ಟಿಕೆಟ್ ಕಳತನ ಮಾಡೋದ್ ಪ್ರವಾಸಿಗರು ಬರೋದು ಹೋಗೋದು ಲೆಕ್ಕಾಚಾರನ ದಿತ್ತ ಸಲುವಾಗಿ ಸಿ ಸಿಟಿವಿನ ಆನ್ ಮಾಡೋದು ಆಫ್ ಮಾಡೋದು ಅದನ್ನ ಪೆನ್ ಡ್ರೈವ್ ಡೌನ್ಲೋಡ್ ಮಾಡ್ಕೊಳ್ಳೋದು ಈ ರೀತಿ ಎಲ್ಲ ಎಕ್ಸೈಸ್ ಕೆಲಸ ಮಾಡ್ತಾವ್ರೆ ಸರ್ ಈ ವಿಚಾರವಾಗಿ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ನಾನೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಇದೇ ದೇವರಜಾ ಪೊಲೀಸ್ ಸ್ಟೇಷನ್ ಗೆ ಪೊಲೀಸ್ ಕಮಿಷನರ್ ಗೆ ಮತ್ತೆ ಚೀಫ್ ಸೆಕ್ರೆಟರಿಗೆ ಅವ್ರ ಚೇರ್ಮನ್ ಪ್ಯಾಲೇಸ್ ಅವರು ಸೇರಿಸಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಇದರಲ್ಲಿ ಮಂಡಳಿಯ ನೌಕರರ ಸೋಗಿನಲ್ಲಿ ಪೊಲೀಸ್ ಇಲಾಖೆಯನ್ನು ದಿಕ್ಕು ತಪ್ಪಿಸಿ ಸೈಬರ್ ಕಳ್ಳತನ ಕಂಪ್ಯೂಟರ್ ಉಪಕರಣಗಳ ಕಳ್ಳತನ ಸಿಸಿಟಿವಿ ವಿಡಿಯೋಗಳ ಕಳ್ಳತನ ಮಾಡ್ತಾವೆ ಇದೆಲ್ಲ ಮೂರನೇ ವ್ಯಕ್ತಿಗಳಿಗೆ ಹಂಚ್ತಾವ್ರೆ ಸೊ ಇದ್ರ ಮೇಲೆ ನೀವು ಕ್ರಮ ತಗೊಳ್ಬೇಕು ಮುಂದೆ ಸಂಭವಿಸಬಹುದಾದ ಅನಾಹುತಗಳನ್ನ ತಪ್ಪಿಸುವ ಸಲುವಾಗಿ ಯಾರ ಈ ರೀತಿ ಎಲ್ಲ ಲೀಕ್ ಮಾಡ್ತಾವ್ರೆ ಇವ್ರ ಮೇಲೆ ಕ್ರಮ ನೀವು ಅಂದ್ಬಿಟ್ಟು ನಾನು ಸರ್ ಸರ್ ಜೊತೆಗೆ ಎಂಟು ಜಿ ಬಿ ಪೆನ್ ಡ್ರೈವ್ ಸಹ ಕೊಟ್ಟಿದ್ದೀನಿ ಇಲ್ಲಿ ನೋಡಿ ನೀವು ವರಹ ಗೇಟ್ ಮತ್ತೊಂದು ಜಾಗದಲ್ಲಿ ಇವರು ಈ ರೀತಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಸಿಟಿವಿ ಫುಟೇಜಸ್ ಸರ್ ಇದು ಸರ್ ಈ ಸಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಸಿಟಿವಿ ಫುಟೇಜಸ್ ಇದು ವರಹ ಗೇಟ್ ಇದು ಅಮ್ಮಾ ವಿಲಾಸ್ ಗೇಟ್ ಇದು ಪ್ಯಾಲೇಸ್ ಸೆಕ್ಯೂರಿಟಿ ಬೋರ್ಡ್ ಮುಂದೆ ಇರುವಂತದ್ದು ಇದು ಚಪ್ಪಲಿ ಸ್ಟ್ಯಾಂಡ್ ಮುಂದೆ ಆ ನೀವು ಗಮನಿಸಬಹುದು ಇವೆಲ್ಲ ನನ್ನ ಮೊಬೈಲ್ ಒಳಗಡೆ ಬರದಿಕ್ಕೆ ಹೆಂಗ್ ಸಾಧ್ಯ ಯಾರ ಇದನ್ನೆಲ್ಲ ಸಿ ಸಿಟಿವಿ ಫುಟೇಜಸ್ ಗಳನ್ನೆಲ್ಲ ಹಂಚ್ತಾ ಇರೋರು ಯಾರು ಆಪರೇಟ್ ಮಾಡ್ತಿದವ್ರು ಪೊಲೀಸ್ ಇಲಾಖೆಯವರ ನಾನು ಈ ದೇವರಾಜ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಈ ರೀತಿ ಕೊಡ್ತೀನಿ ಆ ಇನ್ಸ್ಪೆಕ್ಟರ್ ಅವಿವೇಕಿ ಆನ್ಸರ್ ಹೆಂಗಿರ್ತದೆ ಅಂತ ಅಂದ್ರೆ ತಾವು ಗಮನಿಸಬಹುದು ಆ ಈ ಸಿಸಿ ಟಿವಿ ಫುಟೇಜಸ್ಗಳು ಆ ನಾನ್ ಹೇಳ್ಬೇಕಂತ ಇನ್ಫಾರ್ಮರ್ ಯಾರು ಅಂತ ಅನ್ಬಿಟ್ಟು ನಾನ್ ನನ್ನ ಇನ್ಫಾರ್ಮರ್ ಹೇಳಿದ್ರೆ ಹೋಗಿ ಇವರು ಶೂಟ್ ಬಿಡಕ್ಕೆ ಮತ್ತೆ ಅವ್ನ್ ಟಾರ್ಗೆಟ್ ಮಾಡೋದಕ್ಕೋಸ್ಕರ ನಾನು ಹೇಳ್ಬೇಕಂತೆ ಕಸ್ಟೋಡಿಯನ್ ಆಫ್ ದಟ್ ಡಿ ವಿಆರ್ ಯಾರು ಇರ್ತಾರೆ ಅವ್ರಿಗೆ ಇದೇ ಲೀಕ್ ಆಯ್ತು ಅಂತ ಕೇಳಕ್ ಧೈರ್ಯ ಇಲ್ಲ ಇವರಿಗೆ ಆ ಅಲ್ಲಿ ಇನ್ಚಾರ್ಜ್ ಮಿನಿಸ್ಟರ್ ಆಗ್ಲಿ ಸಿ ಎಂ ಆಗ್ಲಿ ಡಿ ಸಿ ಆಗ್ಲಿ ಅಲ್ಲಿರೋ ಎಂ ಪಿ ಆಗ್ಲಿ ಅವ್ರಿಗೆ ಮೀಟ್ರಾ ನಾನಿಂಗ್ ಸಾರ್ ಕೇಳಲ್ಲ ಅಂತ ಹೇಳ್ತಾರೆ ಆ ಇವ್ರು ಇಂಥವ್ರೆಲ್ಲ ಇನ್ಸ್ಪೆಕ್ಟರ್ ಮಾಡೋರೆ ಅವ್ರು ಕೊಟ್ಟಿರೋ ಅಂತ ಎಂಡಾಸ್ಮೆಂಟ್ ನೋಡ್ಬೇಕು ಆ ಯಾರು ಮೂರನೇ ವ್ಯಕ್ತಿಗೆ ಅರಮನೆ ಸಂಬಂಧಿಸಿದಂತ ಖಾಸಗಿ ವಿಡಿಯೋಗಳನ್ನು ಹಂಚಿರುತ್ತಾರೆ ಎಂಬ ಬಗ್ಗೆ ನಿಮಗೆ ಮಾಹಿತಿ ಕೇಳಲಾಗಿ ನೀವು ಸಕಾರಾತ್ಮಕವಾಗಿ ಸ್ಪಂದಿಸಲಿಲ್ಲ ಅಲ್ಲದೆ ಸಿಸಿಟಿವಿ ಕಂಟ್ರೋಲ್ ರೂಮ್ ಪೊಲೀಸ್ ಬಂದೋಬಸ್ತ್ ಇರುವುದರಿಂದ ಯಾರಿಗೂ ಸಿಸಿಟಿವಿ ಹಂಚಿಕೆ ಮಾಡಿರುವುದಿಲ್ಲ ಅಂತ ಹೇಳ್ಬಿಟ್ಟು ಎಡರ್ಸ್ಮೆಂಟ್ ಕೊಟ್ಟು ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ ನಾನು ಈ ಮೂರ್ ಅಧಿಕಾರಿಗಳನ್ನ ಇಟ್ಕೊಂಡು ಇನ್ನೇನ್ ಮಾಡೋಕ್ ನಾನು ಇಷ್ಟೆಲ್ಲಾ ಈ ನಮ್ಮ ನ್ಯಾಷನಲ್ ಇರೋಂತ ಥ್ರೆಟ್ ಇದು ಹೆರಿಟೇಜ್ ಬಿಲ್ಡಿಂಗ್ ಇರೋ ಥ್ರೆಟ್ ಆ ಎಲ್ಲಾನು ಕೊಟ್ಬಿಟ್ಟು ಮುಂದೆ ಆಗಂತ ಅನಾಹುತ ತಪ್ಸಿ ಅಂತ ಕೊಟ್ಟಿದ್ದೀನಿ ಆಗ್ಲೇ ನೆಟ್ ಕೆಲಸ ಮಾಡಿದ್ರೆ ಪೊಲೀಸು ಪೊಲೀಸ್ ಕೆಲಸ ಮಾಡಿದ್ರೆ ಇಷ್ಟೆಲ್ಲಾ ಆಯ್ತಿರಲಿಲ್ಲ ಪೊಲೀಸ್ ಪೋಸ್ಟ್ ಮ್ಯಾನ್ ಕೆಲಸ ಮಾಡಿರೋದಕ್ಕೆ ಇದಾಗಿರಂತದ್ದು ಆ ಈ ತರ ಅಡ್ಡಸ್ಮೆಂಟ್ ಕೊಡ್ತಾರಲ್ವಾ ಆಮೇಲಿಂದ ಸರ್ ನಾನು ಇದೇ ವಿಚಾರಗಳನ್ನ ಎ ಸಿ ಪಿ ಪ್ಯಾಲೇಸ್ ಬೋರ್ಡ್ ಅವ್ರ ಕೇಳಲಾಗಿ ಅವ್ರೊಂದ್ ಒಂದೆರಡು ಪತ್ರಗಳನ್ನ ಕೊಡ್ತಾರೆ ಆ ಇದರಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ ಸಿ ಸಿಟಿವಿ ಕಂಟ್ರೋಲ್ ರೂಮ್ ತಾಂತ್ರಿಕ ಸಿಬ್ಬಂದಿಯವರಾದ ಶ್ರೀ ರವರನ್ನು ವಿಚಾರಿಸಲಾಗಿ ಎ ಸಿ ಪಿ ನಿಮ್ಗೆ ಭದ್ರತಾ ಪಡೆ ಎ ಸಿ ಪಿ ಅಲ್ಲಿರೋ ವಿಕೇ ವಿಕಾಸ್ ಅನ್ನ ಕಾಂಟ್ರಾಕ್ಟ್ ಲೆವೆಲ್ ಹೋಗಿ ಕೇಳ್ತಾರಂತೆ ಆ ಹಣ ಇದೇನು ಅಂತ ಅನ್ಬಿಟ್ಟು ಒಂದು ತಿಂಗಳಿಂದ ಹಿಂದಿನ ಸಿ ಸಿ ರೆಕಾರ್ಡಿಂಗ್ ಒದಗಿಸಲು ಅರಮನೆಯ ಉಪ ಇ ಇಮೇಲ್ ಕೊಟ್ಬಿಟ್ಟು ಟಿ ಪಿ ತಕೊಂಡು ಆಮೇಲೆ ತಗೋಬೇಕಂತೆ ಅಂದ್ರೆ ಇದ್ರ ಅಟನ್ನು ಕಾಂಟ್ರಾಕ್ಟ್ ಲೇಬರ್ ಅರಮನೆ ಉಪನಿರ್ದೇಶಕ ಅಲ್ಲಿ ಹದ್ಮೂರು ವರ್ಷ ಹದಿನೈದು ವರ್ಷದಿಂದ ಒಂದೇ ಜಾಗದಲ್ಲಿ ಕೂತ್ಕೊಂಡಿರೋ ಟಿ ಎಸ್ ಸುಬ್ರಹ್ಮಣ್ಯ ವ್ಯಕ್ತಿಗೆ ಕೇಳ್ಕೊಂಡು ಓ ಟಿ ಪಿ ತಕೊಂಡು ಆಮೇಲೆ ಅಣ್ಣ ಅಪ್ಪ ಅಂದ್ಕೊಂಡು ಕಲೆಕ್ಟ್ ಮಾಡ್ಕೊಳ್ಬೇಕಂತೆ ಏನ್ ದುರಂತ ಸರ್ ಇದು ಆಮೇಲೆ ಹೇಳ್ತಾರೆ ಇನ್ನೊಂದು ಇನ್ನೊಂದು ಲೆಟರ್ ಅಲ್ಲಿ ಹೇಳ್ತಾರೆ ಭದ್ರತಾ ಪಡೆ ವತಿಯಿಂದ ನಮ್ಮ ಫೋರ್ಸ್ ಇಂದ ಇಬ್ರು ಸಿಬ್ಬಂದಿನ ನಾವಲ್ಲಿ ನೇಮ್ಸಿರ್ತೀವಿ ಅವರು ಅನುಮಾನಸ್ಪರ ವ್ಯಕ್ತಿಗಳನ್ನು ಅನುಮಾನ ವಸ್ತುಗಳನ್ನ ಮೇಲೆ ಮಾತ್ರ ನಿಗಾಯಿಸ್ತಾರೆ ಈ ನಿಗಾ ವಹಿಸುವುದು ಮಾತ್ರ ಅದನ್ನು ಹೊರತುಪಡಿಸಿ ಇನ್ಯಾವುದೇ ತಾಂತ್ರಿಕ ಪರಿಣಿತಿಯನ್ನು ಸದರಿ ಸಿಬ್ಬಂದಿಯನ್ನು ಹೊಂದಿರೋದೇ ನಾಚಿಕೆ ಆಗಲ್ವಾ ಸರ್ ಆ ಇವರೆಲ್ಲ ನಿಮಗೆ ಅಹ್ ಭದ್ರತಾ ಪಡೆ ಅಂತೆ ಪೊಲೀಸ್ ಇಲಾಖೆ ಅಂತೆ ಎ ಸಿ ಪಿ ಅಂತೆ ಅವ್ರು ಅಲ್ಲಿ ಇರ್ತದಂತೆ ಸಿ ಟಿವಿಗಳು ಟಿವಿಗಳು ನೋಡ್ಕೊಂಡು ಕೂತ್ಕೊಳ್ಳೋದಂತೆ ಆ ಇವ್ರಿಗೆ ಯಾವುದೇ ರೀತಿ ಕಂಟ್ರೋಲ್ ಇಲ್ಲ ಎಲ್ಲಾ ಕಂಟ್ರೋಲ್ ಅನ್ನು ಪ್ಯಾಲೇಸ್ ಬೋರ್ಡ್ ನ ಖಾಸಗಿ ನೌಕರರುಗಳು ಅಂದ್ರೆ ಈ ಡೆಪ್ಟಿ ಡೈರೆಕ್ಟರ್ ಅವ್ರೆ ಅವ್ರ ಚಿಕ್ಕಪ್ಪನ ಪುನಮಕ್ಳು ದೊಡ್ಡಪ್ಪನ ಮಕ್ಕಳು ಆ ವ್ಯಕ್ತಿ ಹೇಳ್ದಂಗೆ ಕೆಲಸ ಮಾಡ್ತಾರಲ್ಲ ಅವ್ರಗಳ ಕೈಯಲ್ಲಿ ಇರೋದು ಅವ್ರಗಳ ಕೈಯಲ್ಲಿ ಇರೋದಕ್ಕೆ ಇವತ್ತು ಇಷ್ಟೆಲ್ಲಾ ಸಿಟಿವಿ ಫುಟೇಜಸ್ ನನ್ ಕೈಲಿ ಬಂದಿರೋಂತದ್ದು ಈಗ ನನ್ ಕೈಗೆ ಬಂದೈತೆ ಸರಿ ಇದೇ ಟೂರಿಸ್ಟ್ ಕೈಗಳ ಕೈ ಹೋಗಿಲ್ಲ ಅಂತ ಅನ್ಬಿಟ್ಟು ಏನ್ ಗ್ಯಾರಂಟಿ ಆ ಇದು ಅಪರಾಧಿಕ ಕೃತ್ಯಗಳಿಗೆ ಈ ಇದನ್ನೆಲ್ಲ ಬಳಸಲ್ಲ ಅಂತ ಏನ್ ಗ್ಯಾರಂಟಿ ಸೊ ಈಗ ಈ ನಿದ್ರೆ ಮಾಡ್ತಿರಂತಹ ಸರ್ಕಾರ ಮತ್ತೆ ವಿರೋಧ ಪಕ್ಷದವರಿಗೆ ಬಡದೆ ಬೆಳೆಸ್ಬೇಕಂತ ಹೇಳ್ಬಿಟ್ಟು ನಿಮ್ಮ ಸೋಷಿಯಲ್ ಮೀಡಿಯಾ ಮಾಧ್ಯಮದ ಮುಂದೆ ಹೇಳ್ತಾ ಇದ್ದೀನಿ ಸರ್ ತಾವು ಗಮನಿಸಬಹುದು ಸರ್ ವಿಡಿಯೋಗಳೆಲ್ಲ ಹೆಂಗ್ ಲೀಕ್ ಆಗವೆ ಎಲ್ಲ ಮಕ್ಳುಗಳ ಕೈಯಲ್ಲೂ ಸಿ ಪಿಸಿ ಗಳು ಸಿಗ್ತಾ ಇರೋದ್ ಹ್ಮ್ ಇದೊಂದು ಕೊಟ್ಟಿದ್ರಿ ಸರ್ ನೀವು ಸರ್ ನಾನು ಅವ್ರಿಗೆ ಮೊದಲನೇ ಬಾರಿಗೆ ನನ್ ಗಮನಕ್ಕೆ ಬಂದ ನನ್ಗಿರೋಂತಹ ಸಾಂವಿಧಾನಿಕ ಕರ್ತವ್ಯ ಕ್ರೈಮ್ ಯಾವಾಗ ಕಂಡು ಬರ್ತದೋ ನಾನು ಪೊಲೀಸ್ ಹೇಳ್ಬೇಕು ಆ ಅದು ದೇವರಾಜ ಪೊಲೀಸ್ ಸ್ಟೇಷನ್ ಅನ್ನೋದ್ಗಿಂತ ದೇವರಾಜ ಅಂಚೆ ಕಚೇರಿ ಅಂತ ಮಾಡ್ಕೊಂಡ್ರೆ ಬಹಳ ಒಳ್ಳೇದು ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಕೊಟ್ಟೆ ಪೊಲೀಸ್ ಇನ್ಸ್ಪೆಕ್ಟರ್ ಆಫ್ ದೇವರಾಜ ಪೊಲೀಸ್ ಸ್ಟೇಷನ್ ಅನ್ಗಿಂತ ಪೋಸ್ಟ್ ಮ್ಯಾನ್ ಆಫ್ ದೇವರಾಜ ಪೊಲೀಸ್ ಸ್ಟೇಷನ್ ಅಂತ ಅನ್ಬೇಕು ಆ ನೋಡಿ ಠಾಣಾಧಿಕಾರಿಗಳು ದೇವರಾಜ ಪೊಲೀಸ್ ಠಾಣೆ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಖುದ್ದು ಹೋಗ್ಬಿಟ್ಟು ಕೊಟ್ಟಿದ್ದೀನಿ ಸಾರ್ ಇದೇನು ಈ ತರ ಎಲ್ಲಾ ಸಿಸಿಟಿವಿ ಫುಟೇಜಸ್ ಎಲ್ಲಾ ಲೀಕ್ ಆಯ್ತಾ ಇದೆ ನೀವೇ ಏನ್ ಮಾಡ್ತಿದ್ದೀರಾ ಅಂತ ಅಂದ್ರೆ ಸೇಮ್ ಇಂಜಿನಿಯರ್ನೆ ದೊಡ್ಡ ದೊಡ್ಡವ್ರ ಕೈವಾಡ ಅದು ಇದು ಅಂತ ಕತೆ ಬಿಡ್ತಾರೆ ಆ ಅವ್ರಿಗೆ ಎಲ್ಲಾ ಸ್ಟೇಷನ್ ಅವರು ವ್ಯಾಪಾರ ಮಾಡಕ್ ನಿತ್ಕೊಂಡ್ಬಿಟ್ಟವ್ರೆ ಸರ್ ಆ ಅವ್ರು ಹೋದ್ರೆ ವಕೀಲರೇ ವ್ಯಾಪಾರ ಇಲ್ಲ ಅಂತಾರೆ ಎಲ್ಲಾ ಸ್ಟೇಷನ್ ಗಳ ಅವ್ರ ಕೆಲಸನೇ ಮಾಡ್ತಾ ಇಲ್ಲ ಬಂಡವಾಳ ಹಾಕೊಂಡಿರ್ತಾರೆ ಬಂಡವಾಳ ಎತ್ತದ್ರ ಕಡೆ ಗಮನ ಕೊಡ್ತಾವ್ರೆ ಬಂತು ಈ ರೀತಿ ಹೀರಿಯಸ್ ಅಫೆನ್ಸ್ ಸರ್ ಹ್ಮ್ ನ್ಯಾಷನಲ್ ಥ್ರಿರೋಂತದ್ದು ಆ ಪ್ರವಾಸಿರಿದ್ರು ತಾಜ್ ಮಹಲ್ ಬಿಟ್ರೆ ಅತ್ಯಧಿಕವಾಗಿ ಭೇಟಿ ನೀಡುವಂತ ಸ್ಥಳ ನಮ್ ಮೈಸೂರು ಪ್ಯಾಲೇಸ್ ಇದು ನಮ್ ಹೆಮ್ಮೆ ಸರ್ ಇದನ್ನ ಈಗ ಉಳಿಸ್ಕೊಳ್ದೆ ಇದ್ರೆ ಒಳಗಡೆ ಹೋಗ್ಬಿಟ್ಟು ನಿಮ್ಗೆ ಗ್ಯಾಸ್ ಸಿಲಿಂಡರ್ ಸ್ಫೋಟ ಮಾಡಿದ್ರು ಆಶ್ಚರ್ಯ ಇಲ್ಲ ಒಂದು ಆ ಅಲ್ಲಿ ಸೌಂಡ್ ಮಾಡಬಾರದು ಜಂಗಳ ಗದ್ಲಾ ಜಾಸ್ತಿ ಆಯ್ತದೆ ಅಂತ ಹೇಳ್ಬಿಟ್ಟು ಅಲ್ಲಿ ಏನ್ ಮ್ಯೂಸಿಕಲ್ ನೈಟ್ಸ್ ನಡೀತದೆ ಅದನ್ನೇ ಆಚೆ ಇಟ್ರು ಇದು ಗೊತ್ತಿರೋ ವಿಚಾರ ಇವತ್ತು ತರ್ಟಿ ಫಸ್ಟ್ ಡಿಸೆಂಬರ್ ಇವತ್ತಿಗೆ ಬನ್ನಿ ಅಲ್ಲಿ ಮೂರ್ ಲಕ್ಷ ರೂಪಾಯಿ ಪಟಾಕಿ ಹೊಡಿತಾರೆ ಇವೇನ್ ಕಾಮನ್ ಸೆನ್ಸ್ ಸರ್ ಹುಚ್ಚಿ ಮಗಲ್ ಉಂಡೋನೇ ಜಾಣ ಅಲ್ಲೊಬ್ಬ ಡೆಪ್ಯೂಟಿ ಡೈರೆಕ್ಟರ್ ಗೆ ಇಡೀ ಸರ್ಕಾರನೇ ಎದುರ್ಕತ್ತದೆ ಸಿಎಂ ಎದುರ್ಕಿ ಎಂ ಎದುರ್ಕಂತಾರೆ ದ್ರಾಕ್ಷಿ ಗೋಡಂಬಿ ತಿನ್ಕೊಂಡು ಹೋಗಕ್ ಮಾತ್ರ ಬರೋದು ಆ ಡಿ ಸಿಗುನು ತಾಕತ್ತಿಲ್ಲ ಇನ್ ಯಾವುದೇ ಪೊಲೀಸ್ ಅಧಿಕಾರಿಗಳಿಗೂ ಅವ್ರ ಗುಡ್ಡ ತಾಕತ್ತಿಲ್ಲ ಹಿಂಗ ಆಗೈತೆ ಸರ್ ಇದು ವಾಸ್ತವ ಅದು ಈಗ ಪ್ರೇಕ್ಷಕರು ಮತ್ತೆ ಪ್ರಯಾಣ ಹೊರಗಡೆ ಬರ್ತಾರಲ್ಲ ಆ ಪ್ರಯಾಣಿಕರು ಅಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಬಹಳ ಹೋಗಿದೆ ಯಾಕೆಂದ್ರೆ ಸಿಕ್ಕೂ ಕೇಳ್ತಾ ಅಂತ ಕೂಡ ಆ ಟಾಯ್ಲೆಟ್ ಒಳಗೆ ವಹಿಸ್ಕೊಂಡಂತ ವ್ಯಕ್ತಿನೇ ಕೂಡ ನನ್ಗೆ ಹೇಳ ಸರ್ ಅಲ್ಲಿ ಬರೀ ನಿಮ್ಗೆ ಟಾಯ್ಲೆಟ್ ವ್ಯವಸ್ಥೆ ಅಲ್ಲ ಟಾಯ್ಲೆಟ್ ಆಗ್ಲಿ ಕುಡಿಯೋ ನೀರು ಆಗ್ಲಿ ಚಪ್ಪಲಿ ಸ್ಟ್ಯಾಂಡ್ ಆಗಲಿ ಅಲ್ಲಿ ಅಲ್ಲಿ ಹೆರಿಟೇಜ್ ಐಟಮ್ ಗಳಿದಾವೆ ಅವ್ನು ಆಂಟಿಕ್ ಪೀಸ್ ಗಳಾಗ್ಲಿ ಯಾವ್ ಸಿಗಲ್ಲ ನಿಮ್ದಲ್ಲಿ ಅಂಬಾನಿನೇ ಇಲ್ಲ ಅಂಬಾನಿನ ಮುಚ್ಚಾಕ್ ಬಿಟ್ಟವ್ರೆ ಆ ಅದೇನಲ್ಲಿ ಆಯ್ತೋ ಇಲ್ವೋ ಎಲ್ಲಾ ಅನುಮಾನದ ಗೂಡುಗಳು ಸರ್ ಅದು ಆ ಅದಂತೂ ಸತ್ಯ ಅರ್ಮನೇಲಿರೋಂಥ ಭ್ರಷ್ಟಾಚಾರ ನಮ್ಮ ಮೈಸೂರು ಸಿಟಿ ಒಳಗಡೆ ಇದೆಲ್ಲೂ ಇಲ್ಲ ನಾವು ಸುಮ್ನೆ ಪೊಲೀಸ್ ಅಂತ ಈಗ ಪೊಲೀಸರು ಆರ್ಟಿಒರ ಇದಾರೆ ನೀವು ಕೇಳ್ಬೇಕು ಅವ್ರಿಗೆ ನಿಮ್ ಎಂ ಪಿ ಮಾಡಿದೀವಿ ನಾವು ನೀವು ಇದ್ದಾಗಿ ಸಾರ್ವಜನಿಕರು ಸೇವೆ ಮಾಡೋದ್ ಆಕಡೆ ಇರ್ಲಿ ನಿಮ್ ಮನೆ ನೀವು ಕ್ಲೀನ್ ಅಂತ ನೀವು ಕೇಳ್ಬೇಕು ನಾನ್ ಕೇಳಿದ್ದಾಯ್ತು ಆ ಎಲ್ಲಾ ರಾಜಕಾರಣಿಗಳು ಎಂ ಎವ್ರು ಸರ್ ಏನ್ ರಾಜಕಾರಣ ಬೇಕಾಗಿರ್ಲಿಲ್ಲ ಈ ಒಳಗಡೆ ಬಂದವ್ರೆ ಹಂಗಾಗಿ ಅದಿನ್ನು ಅದ್ಗಿಡ್ತಾ ಇದೆ ಸರ್ ಅದು ಸರ್ ಈಗ ಫುಟೇಜು ಅಷ್ಟು ಸಾಮಾನ್ಯ ಜನರು ಸಿಗಲ್ಲ ನಿಮಗ್ ಸಿಕ್ಕಿದೆ ಅಂದ್ರೆ ಇದು ಬೇರೆಯವ್ರಿಗೆ ಸಿಕ್ಕಿರುತ್ತೆ ಬೇರೆಯವ್ರಿಗೆ ಸಿಕ್ಕಿರೋದಕ್ಕೆ ಅಲ್ವಾ ಸರ್ ನನಗ್ ನಾನ್ ಸೆಕ್ಯೂರ್ ಮಾಡ್ಕೊಂಡಿರೋದು ಇದನ್ನೆಲ್ಲ ಕಂಪ್ಲೇಂಟ್ ಕೊಡ್ಬೇಕಂತ ಬೇರೆಯವರೇ ಆಪರೇಟ್ ಮಾಡ್ತಿರಂತದ್ದು ಇದನ್ನ ಅಲ್ಲಿ ಕಸ್ಟೋಡಿಯನ್ ಆಫ್ ದಟ್ ಪ್ರಾಪರ್ಟಿ ಯಾರು ಆ ಅದು ಯಾರ ಅಂಡರ್ ಅಲ್ಲಿ ಇರ್ತದೆ ಸಿ ಸಿ ಟಿವಿ ಮ್ಯಾನೇಜ್ಮೆಂಟ್ ಅವ್ರ ಹೋಗಿ ನೋಡೋ ಇಂತ ಸಿ ಟಿವಿ ಫುಟೇಜಸ್ ಲೀಕ್ ಆಗೈತೆ ಈ ತರ ಒಬ್ರು ದೂರ್ ಕೊಟ್ಟವ್ರೆ ನಿನ್ನ ಯಾವಾಗ ಲೀಕ್ ಮಾಡಿದೆ ಇದು ಅವ್ರ ಕೈ ಹೆಂಗ್ ಹೋಯ್ತು ಅಂತ ಕೇಳೋ ಇಲ್ಲ ಪೊಲೀಸ್ನವರಿಗೆ ಆ ಪೊಲೀಸ್ನವರು ವೇಸ್ಟ್ ಬಿಡಿ ಅವ್ರೆಲ್ಲಾ ಹೇಳಬಾರ್ದು ಆತರ ಆತರ ಅಂದ್ರೆ ಮುಂದೆ ಒಂದ್ ದಿವಸ ಅರಮನೆ ಯಾವ ರೀತಿ ಆಗ್ಬೋದು ಕಲ್ಪನೆ ಹೌದು ಈಗ ಮೊದಲನೇ ಹೆಜ್ಜೆ ನಾನು ಫೆಬ್ರವರಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಡಿಸೆಂಬರ್ ಅಲ್ಲಿ ಹೀಲಿಯಂ ಬ್ಲಾಸ್ಟ್ ಆಗೈತೆ ಸಿಲಿಂಡರ್ ಬ್ಲಾಸ್ಟ್ ನೆಕ್ಸ್ಟ್ ಬಾಂಬ್ ಬ್ಲಾಸ್ಟ್ ಆದ್ರೂ ಆಯ್ತದೆ ಏನ್ ಆಶ್ಚರ್ಯ ಪಡ್ತಾರೆ ಎಚ್ ವಿಶ್ವನಾಥ್ ಅವರು ಒಂದ್ ಮಾತು ಹೇಳಿದ್ದಾರೆ ಇವತ್ತು ಇನ್ಸ್ಪೆಕ್ಟರ್ ಇಂದ ಹಿಡಿದು ಒಂದು ಕಮಿಷನರ್ ಕೋರ್ಟ್ ವ್ಯಾಪಾರ ನಡೆದ್ರೆ ಆ ಇನ್ಸ್ಪೆಕ್ಟರ್ ಆಗಲಿ ಕಮಿಷನರ್ ಆಗಲಿ ಯಾವ ರೀತಿ ಪ್ರಾಮಾಣಿಕತೆಯಿಂದ ದುಡಿಯಕ್ ಸಾಧ್ಯ ನೋಡಿ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಸಹ ಪೊಲೀಸ್ ಮ್ಯಾನ್ ಒಳಗಡೆ ಐ ಆರ್ ಮಾಡ ಅಧಿಕಾರ ಐತೆ ಸರ್ ಇವರು ಪ್ರಾಮಾಣಿಕರೇ ಆಗಿದ್ರೆ ಇವ್ರು ಸರ್ಕಾರ ಸಂಬಳದಲ್ಲಿ ಜೀವನನೇ ಮಾಡ್ತೀನಿ ಅಂತ ಅಂದ್ರೆ ಇವ್ರು ಯಾವ ಸಿ ಎಂ ಆಗ್ಲಿ ಡಿ ಸಿ ಎಂ ಆಗ್ಲಿ ತಪ್ಪ ಮಾಡ್ರ ಕತ್ತ ಪಟ್ಟಿ ಹಿಡ್ಕೊಂಬಂದು ಯಾಕಂದ್ ಕುಂಡಿಸ್ಬೋದು ಇವರೆಲ್ಲ ಕಕ್ಕ ಕೊಟ್ಬಿಟ್ಟು ಬಂದಿರ್ತಾರೆ ಅದನ್ನ ಸಂಪಾದನೆ ಮಾಡಕ್ ನೋಡ್ತಾ ಇರ್ತಾರಲ್ಲ ಸರ್ ಅದಕ್ಕೆ ಈ ತರ ಕಲ್ಪ್ರಿಟ್ಸ್ಗಳಿಗೆಲ್ಲ ಅವರು ಟಚ್ ಮಾಡ್ತಾ ಇಲ್ಲ ಈಗ ಇಷ್ಟೊಂದು ಲೀಕೇಜ್ ಆಯ್ತಾರ ವಿಡಿಯೋ ಕೊಡ್ತಾ ಇದ್ದೀನಿ ಇದ್ರ ಮೇಲೆ ಕ್ರಮ ತಗೊಳ್ತಾ ಇಲ್ಲ ಅಂದ್ರೆ ಈ ಇವರು ಹೇಳಿದ ಕತೆ ಸರ್ ಒಂದು ಸಣ್ಣ ಗ್ರಾಮಾಂತರ ಸ್ಟೇಷನ್ಗಳಲ್ಲಿ ಒಂದು ಸಿ ಸಿ ಫುಟೇಜ್ ಕೇಳಿದ್ರೆ ಒಬ್ಬ ಯಾವ್ದೋ ಒಂದು ಅಲ್ಲೇ ಆದ ವ್ಯಕ್ತಿ ಏನ್ ಅಥವಾ ಇನ್ನೊಂದೇನೋ ಒಂದು ಅದನ್ನ ಕೊಡಕೋ ನೀವು ಒಂದ್ ಆರ್ಡಿಯಲ್ಲಿ ಅರ್ಜಿ ಆಗ್ಬಿಟ್ಟು ಸಿಸಿ ಟಿವಿ ಫುಟೇಜಸ್ ಕೇಳಿ ಅದು ಗೌಪ್ಯ ಮಾಹಿತಿ ಅದ್ರಲ್ಲಿ ಹೆಂಗ್ರು ಚಲನ ಮಲನ ಇರ್ತದೆ ಅದನ್ನ ಕೊಡಕ್ ಬರಲ್ಲ ಹಂಗಿಂಗೆ ಅಂತ ಕತೆ ಬಿಡ್ತಾರೆ ಈಗ ಇದೆಲ್ಲ ಹೆಂಗ್ ಆಯ್ತು ಸರ್ ಇದು

ಯಾರೆಲ್ಲ ವೆಬ್ಸೈಟ್ ಗಳು ಇದೆ ಕಳಿಸಬೇಕು ನಾನ್ ಕೊಡ್ತಿರೋ ಸಿಗ್ಬೇಕು ಮತ್ತೀಗ ಮೊನ್ನೆ ಸಿ ಟಿವಿ ಫುಟೇಜಸ್ ಯಾವ್ದು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ಬೇಕು ನನಗ್ ತಿಳಿದು ಈ ಎಂಟು ಕೋಟಿ ರೂಪಾಯಿ ಹೆಚ್ಚು ಸಿ ಟಿವಿಗೆ ವೆಚ್ಚ ಮಾಡಿರಂತದ್ದು ಮುನ್ನೂರ ಅರವತ್ತು ಡಿಗ್ರಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮರಾಗೆಲ್ಲ ಇನ್ಸ್ಟಾಲ್ ಮಾಡಿರಂತದ್ದು ಅದೆಲ್ಲ ಇನ್ಸ್ಟಾಲ್ ಮಾಡಿದ ಕೆಲಸ ಮಾಡಬೇಕಲ್ಲ ಅದೆಲ್ಲ ಇನ್ಸ್ಟಾಲ್ ಮಾಡಿದ್ಮೇಲೆ ಯಾರ ಆಪರೇಟರ್ ಮ್ಯಾನೇಜ್ಮೆಂಟ್ ಮಾಡೋ ನೆಟ್ಟಿಗೆ ಪೊಲೀಸ್ ಇಲಾಖೆಯವರು ಮಾಡ್ತಾ ಇಲ್ಲ ಈ ಕಡೆ ಇದೆ ಪ್ಯಾಲೇಸ್ ಬೋರ್ಡ್ ಅವರು ಇಲ್ಲ ಯಾರು ಅಲ್ಲಿ ಸರ್ ಎಷ್ಟೋ ಸಿಗ್ನಲ್ ಗಳಲ್ಲಿ ಕೇವಲ ಬರೀ ಕ್ಯಾಮ್ರಾಗಳು ಕೆಲಸ ಮಾಡ್ತಾ ಇದೆ ಅವ್ರದ್ದು ಹತ್ತು ಗಂಟೆ ಮೇಲೆ ಯಾವ ಪೊಲೀಸ್ ಇಲಾಖೆ ಯಾವ ಸಿವಿಲ್ ಆಗಿರ್ಬೋದು ಟ್ರಾಫಿಕ್ ಹೋಗೋದು ಯಾರು ಕೂಡ ಇಲ್ಲ ಸರ್ ಹೌದು ಸರ್ ನಾವು ಅದನ್ನ ಪ್ರಶ್ನೆ ಮಾಡಿ ಸರ್ ನಾನು ನನ್ನ ಕನ್ಸರ್ನ್ ಇಷ್ಟ ಇದ್ದೇನೆ ಪ್ಯಾಲೇಸ್ ಬೋರ್ಡ್ ಅಲ್ಲಿ ಅವ್ಯವಹಾರಗಳು ಅಕ್ರಮಗಳು ಅನ್ಯಾಯಗಳು ನಡೀತಿದ್ದಾವೆ ಅದ್ರ ಮೇಲೆ ಕ್ರಮ ತಗೊಳ್ಳಿ ಸರ್ ಆಮೇಲೆ ಇನ್ನೊಂದು ಯಾವುದೇ ಒಬ್ಬ ಸರ್ಕಾರಿ ನೌಕರಿಗೆ ಮೂರ್ ವರ್ಷದ ಮೇಲೆ ಅಲ್ಲಿ ಆ ಜಾಗದಲ್ಲಿ ಇರಲ್ಲ ಇರಂಗಿಲ್ಲ ಅನ್ನೋದು ಸರ್ ಮಾರ್ಗಸೂಚಿ ತುಂಬಾ ಅದೇನು ನಮ್ಗೆ ಹೈಕೋರ್ಟ್ ಅಲ್ಲೇ ಆದೇಶ ಅದು ಸುಳ್ಳು ಆಗೈತೆಗಳಿಗೂ ಕೆ ಸಿ ಎಸ್ ಆರ್ ರೂಲ್ಸ್ ಪ್ರಕಾರ ಒಂದೇ ಜಾಗದಲ್ಲಿ ಹದಿನೈದು ವರ್ಷ ಠಿಕಾಣಿ ಅವಕಾಶ ಇಲ್ಲ ಸರ್ ಆ ಈ ಮನುಷ್ಯ ಅಲ್ಲಿ ಎಲ್ಲಾರು ಆ ಲಂಚ ಪಂಚ ಕೊಡ್ಕೊಂಡು ಅವ್ರಿಗೆಲ್ಲಾ ಇದ್ ಮಾಡ್ಕೊಂಡು ಇರೋದ್ದು ಆ ಇಲ್ಲೇ ಗೊತ್ತಾಯ್ತದಲ್ಲ ಸರ್ ನೀವ್ ಎಲ್ಲೆಲ್ಲೋದ್ರು ಅಕ್ರಮಗಳೇ ಸರ್ ಎಲ್ಲ ಹೋದ್ರು ಹೊಲ್ಸೆನ ಆ ಲೋಕಾಯುಕ್ತ ಆದವ್ರು ನಾಲ್ಕ ಲಕ್ಷ ರೂಪಾಯಿ ಪಾರ್ಕಿಂಗ್ ಅಲ್ಲಿ ಒಂದೇ ಟೈಮ್ ಅಲ್ಲಿ ರೈಡ್ ಮಾಡಿದ್ರು ಅದ್ರ ಅರ್ಥ ಏನು ಸರ್ ಅವ್ರ ಒಂದ್ ದಿನ ಸಂಪಾದನೆ ಪಾರ್ಕಿಂಗ್ ಅಲ್ಲಿ ಬರೀ ಒಂದ್ ಸೆಷನ್ ಗೆ ನಾಲ್ಕ ಲಕ್ಷ ರೂಪಾಯಿ ಸಂಜೆ ಐದು ಗಂಟೆ ಮೇಲೆ ಆದ್ಮೇಲೆ ಒಂಬತ್ತು ಗಂಟೆವರೆಗೂ ಆಯ್ತದಲ್ಲ ಕಲೆಕ್ಷನ್ ಅವೆಲ್ಲ ಜೋಗ ಹಾಕೋದೇನೆ ಆ ಇದು ನೂರ್ ಕಂಪ್ಲೇಂಟ್ ಐತೆ ಇವ್ರು ಇವತ್ತು ವಿಚಾರಣೆ ಮಾಡ್ತೀನಿ ನಾಳೆ ವಿಚಾರಣೆ ಮಾಡ್ತೀನಿ ಅಂತ ಅವ್ರೆ ಹಿಂಗ ಆಯ್ತಾನೆ ಐತೆ ಮೇಲೆಲ್ಲ ಕ್ರಮ ಆಗ ನೀವು ನೋಡ್ಕೊಳ್ಳಿ ಸರ್ ಕಾನೂನು ಹೋರಾಟಕ್ಕೆ ಹೋಗ್ತಾರೆ ಕಾನೂನು ಹೋರಾಟ ಇವ್ರ ಇನ್ನೂ ವರದಿ ಕೊಡೋದಲ್ಲ ಅವ್ರೆ ಲೋಕಾಯುಕ್ತ ಅವರು ಇವ್ರ ಇನ್ನು ವರದಿ ತಯಾರು ಮಾಡ್ತಾನೆ ಅವ್ರೆ ನಾವ್ ಕಂಪ್ಲೇಂಟ್ ಕೊಟ್ಟು ಒಂದೂವರೆ ವರ್ಷ ಆಯ್ತು ಆ ಇವ್ರ ಇನ್ನೂ ಡೇಟ್ ತಗೊಂಡೇ ಹೋಯ್ತವ್ರ ಅಲ್ಲಿ ಲೋಕಾಯುಕ್ತರು ಬೆಂಚ್ ಅಲ್ಲಿ ಇರೋಂತದ್ದು ಫೈಲ್ ಇವತ್ತು ನಾಳೆ ಇವತ್ತು ನಾಳೆ ಅಂತ ನೋಡಿ ನಾವೆಲ್ಲ ಸೋಶಿಯಲ್ ಮೀಡಿಯಾದ್ರು ಇದು ಕೇವಲ ಒಂದು ಮೈಸೂರ್ ಮಾತ್ರ ಈ ಒಂದು ಕರ್ನಾಟಕ ಸೋಷಿಯಲ್ ಮೀಡಿಯಾ ಹೋಗಲ್ಲ ಆಲ್ ಓವರ್ ವರ್ಲ್ಡ್ ಹೋಗುತ್ತೆ ನಮ್ಮ ಮೈಸೂರು ಮರ್ಯಾದೆ ಹೋಗುತ್ತಲ್ಲ ಸರ್ ಕರ್ನಾಟಕದ ಬಗ್ಗೆ ಏನ್ ತಿಳ್ಕೊಬಹುದು ಜನ ತಪ್ಪನ ತಪ್ಪು ಅನ್ಬೇಕು ಸರಿನ ಸರಿ ಅನ್ಬೇಕು ಸರಿಯಾಗಿ ಕೆಲಸ ಮಾಡಿದ್ರೆ ಸನ್ಮಾನ ಮಾಡ್ತೀವಿ ತಪ್ಪ ಮಾಡಿದ್ರೆ ಅಂತ ಅನ್ಲೇಬೇಕಲ್ಲ ನಾವು ಲೋಕಾಯುಕ್ತ ಸಂಸ್ಥೆನೂ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ಮೇಲೆ ಜನ ಇಂಡಿಯಾ ನರೇಂದ್ರ ಮೋದಿ ನೀವ್ ಹೇಳ್ಬೇಕು ಸರ್ ಅದನ್ನ ನಿಜ ಸತ್ಯ ಜನ ದಂಗೆ ಎದ್ದು ನೇಪಾಲ್ ಎಲ್ಲ ದಂಗೆ ಎದ್ದು ಈ ಭ್ರಷ್ಟ ರಾಜಕಾರಣಿಗಳು ಮತ್ತೆ ಈ ಭ್ರಷ್ಟ ಅಧಿಕಾರಿಗಳಿಗೆ ಎರಡು ಬಿಟ್ರೆ ಎಲ್ಲ ಸರಿ ಹೋಯ್ತದೆ ಅಷ್ಟೇ ನೀವೇ ಪ್ರಗತಿ ಸಂಘಟನೆಗಳಿದೆಯಲ್ಲ ಯಾಕೆ ಕನ್ಫ್ಯೂಷನ್ ಪೂರ್ಕೊಂಡಿದ ಅಂತ ಪ್ರಶ್ನೆ ಮಾಡಿ ಸರ್ ನಾನು ಪ್ರಗತಿ ಸಾಕಂತೆ ಅವ್ರು ಅಲ್ವಲ್ಲ ನನ್ ಗೊತ್ತಾಗ ಬಾರ್ ಕೌನ್ಸಿಲ್ ಕೂಡ ನಿಮ್ದೊಂದು ಸಂಘಟನೆ ವಿಚಾರವಾಗಿ ಸತ್ಯ ಸತ್ಯ ಸರ್ ಚಳುವಳಿ ಚಳುವಳಿಗಾರರಿಗಳೆಲ್ಲ ಒಟ್ಟಿಗೆ ಸೇರ್ಬೇಕು ಸಾಮಾಜಿಕ ಕಳಿ ಕಳಿ ಇರೋರೆಲ್ಲ ಒಟ್ಟಿಗೆ ಸೇರಿ ಒಬ್ಬ ರೈತನ ಒಳಗಡೆ ಇವರು ಒಬ್ಬ ಹಸಿರು ರೈತನ ಒಳಗಡೆ ಬಿಡಲ್ಲ ಕನ್ನಡ ಬಾಟ ಹಾಕೊಂಡ್ರೆ ಒಳಗಡೆ ಬಿಡಲ್ಲ ಇವರು ಇವತ್ತು ಸಿಸಿ ಕ್ಯಾಮ್ರಾ ಕೊಟ್ಬಿಟ್ಟು ಇದು ಗಂಭೀರ ಸ್ವರೂಪ ಪ್ರಕರಣ ಸರ್ ಇದು ಇದು ಹೀನಿಯಸ್ ಕ್ಯಾಟಗರಿ ಬರುವಂತ ಅಫೆನ್ಸ್ ಗಳು ಇದು ಬಿ ಎನ್ ಎಸ್ ಕಾಯಿದೆ ಐ ಪಿ ಪ್ಲಸ್ ಐಟಿ ಕಾಯಿದೆ ಕಾಯ್ದೆ ಒಳಗಡೆ ಬರುವಂತ ಆಫೆನ್ಸ್ ಇಂತ ಆಫೆನ್ಸ್ ಗೆ ಕಣ್ಮುಚ್ಚಿ ಕೂತವ್ರಲ್ಲ ಸರ್ ಇವರು ಪೊಲೀಸ್ ಇಲಾಖೆ ಎಷ್ಟು ನಿಶಕ್ತರು ನಮ್ಮ ಮೈಸೂರಲ್ಲಿ ನಾವು ಮುಖ್ಯಮಂತ್ರಿನ ಆರ್ಸಿಟ್ ಕಳ್ಸಿದೀವಿ ಈ ತರ ಮಾಡ್ತಾವ್ರಲ್ಲ ಇದು ಅವಮಾನ ಸರಿ ಒಂದು ಇವತ್ತು ಡ್ರಗ್ ಇನ್ಸಿಡೆಂಟ್ ಮೈಸೂರಲ್ಲಿ ಇಡೀ ಸುದ್ದಿ ಅವಮಾನ ಹೌದು ಮಹಾರಾಷ್ಟ್ರದಿಂದ ಬಂದು ಇಲ್ಲಿ ರಾತ್ರಿ ರಾತ್ರಿಗೆ ಆರ ಮನೆ ಸುತ್ತಲೇ ನೋಡಿ ತೆಲಾಡ್ತಿರ್ತಾರೆ ಅವ್ರೆಲ್ಲ ಪಟಾಕಿ ಹೊಡ್ಕೊಂಡು ಎಣ್ಣೆ ಕುಡ್ಕೊಂಡು ಗಾಂಜಾ ಕುಡ್ಕೊಂಡು ತೆಲಾಡ್ತಿರ್ತಾರೆ ಕರ್ಕೊಂಡೋಗ್ ಬಿಡೋದಕ್ಕೆ ಸರ್ಕಾರ ಏನೋ ಮಾಡಿದಿಲ್ಲ खुशी <laughs> आना <laughs> <Thank you. laughs> <Thank you. laughs>